Hi friends, welcome to Rajini Express. ನಾನು ರಜಿನಿ. ಅಂದಾಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರೇಣುಕಾ ಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅವರು ಇದೀಗ ವಿಚಾರಣಾ ಕೈದಿಯಾಗಿ ಪರಪ್ಪನ ಅಗ್ರಹಾರದಲ್ಲಿರೋದು. ಈ ದಿನ ಕೋರ್ಟಲ್ಲಿ ಕೇಸ್ ಇತ್ತು. ಸೊ ಎಲ್ಲ ಅಭಿಮಾನಿಗಳು ನೀವು ಕೇಳ್ತಾ ಇದ್ರಿ ಏನಾಯಿತು ಅಂತ. ಇದೀಗ ಬಂದ ಸುದ್ದಿ ಏನು ಅಂತಂದರೆ, ನೆಕ್ಸ್ಟ್ ಮಂತು 1ನೇ ತಾರೀಕುವರೆಗೂ ನ್ಯಾಯಾಂಗ ಬಂಧನ ವಿಸ್ತರಣೆಯಾಗಿದೆ. ಸೊ ನೆಕ್ಸ್ಟು ಕೋರ್ಟಲ್ಲಿ ಕೇಸು ನೆಕ್ಸ್ಟ್ ಮಂತು 1ನೇ ತಾರೀಕಿಗೆ ಬರುತ್ತೆ. ಸೊ ಅಲ್ಲಿವರೆಗೂ ಮತ್ತೆ ವಿಚಾರಣಾ ಕೈದಿಯಾಗಿ ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ ಅವರು ಮುಂದುವರಿಬೇಕಾಗುತ್ತೆ. ಹಾಗೆಯೇ ಮತ್ತೊಂದು ಅವರ ಆಹಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಮನೆ ಊಟ ಬೇಕು ಅಂತ ಕೇಳಿ ಅರ್ಜಿ ಸಲ್ಲಿಸಿರ್ತಾರೆ. ಈ ವಿಚಾರಣೆಗೆ ಸಂಬಂಧಪಟ್ಟಂತೆ ಸಂಜೆ 4 ಗಂಟೆಗೆ ಉತ್ತರ ಏನು ಅಂತ ಗೊತ್ತಾಗುತ್ತೆ. ಇನ್ನೂ ಕರೆಕ್ಟಾಗಿ ಗೊತ್ತಿಲ್ಲ. ಸಂಜೆ 4 ಗಂಟೆಗೆ ಅವ್ರು ಹೇಳಾದ್ಮೇಲೆ ಏನು ಅಂತ ತಿಳ್ಕೊಂಡು ಇನ್ನೊಂದು ಸ್ಟೋರಿ ಮಾಡ್ತೀನಿ. ಆಮೇಲೆ ಇನ್ನು ರೇಣುಕಾಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಒಳಗಡೆ ವಾದ ವಿವಾದ ಏನಾಯಿತು ಅಂತ ಗೊತ್ತಿಲ್ಲ. ಆದರೆ 1ನೇ ತಾರೀಕುವರೆಗೂ ನ್ಯಾಯಾಂಗ ಬಂಧನ ವಿಸ್ತರಣೆ ಆಯಿತು ಅಂತ ಗೊತ್ತಾಯಿತು. ಇನ್ನೊಂದಷ್ಟು ಮಾಹಿತಿ ಸಿಕ್ಕಾದ್ಮೇಲೆ ನಿಮಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಆಮೇಲೆ ತುಂಬ ಜನ ಕೇಳ್ತಿದ್ರು ಚಾರ್ಜ್ ಶೀಟ್ ಯಾವಾಗ ಸಬ್ಮಿಟ್ ಮಾಡ್ತಾರೆ ಅಂತ. ಅದನ್ನು ನಾವು ಹೇಳಕ್ಕೆ ಬರಲ್ಲ. 90 ದಿನ ಟೈಮ್ ಇದೆ ಪೊಲೀಸ್ ಅವ್ರಿಗೆ, ಅಷ್ಟರೊಳಗಡೆ ಅವ್ರು ಅಟ್ ಎನಿ ಕಾಸ್ಟ್ ಕೊಡಲೇಬೇಕು. ಸೊ ಆ ಥರ ನೋಡೋದಾದರೆ ನೆಕ್ಸ್ಟ್ ಮಂತ್ಗೆ ನಾವು ಖಂಡಿತ ಎಕ್ಸ್ಪೆಕ್ಟ್ ಮಾಡ್ಬೋದು. Second week, third week, fourth week ಈ ರೀತಿ ಯಾವಾಗಲಾದರೂ ಚಾರ್ಜ್ ಶೀಟ್ ಹಾಕ್ತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಅದಾದಮೇಲೆ ಎಲ್ಲ ಈ ಬೇಲ್ ಪ್ರಾಸೆಸ್ಗಳು ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ದಯವಿಟ್ಟು ಎಲ್ಲ ಅಭಿಮಾನಿಗಳು ತಾಳ್ಮೆಯಿಂದ ಇರಿ. ಎಲ್ಲೆಲ್ಲೋ ಏನೇನೋ ಹೇಳಿಕೆ ಕೊಡೋದು ಅಥವಾ ಏನೇನೋ ಪೋಸ್ಟ್ ಹಾಕೋದು, ಏನೇನೋ ತೊಂದರೆಗೆ ಸಿಕ್ಕಾಕೊಳ್ಳೋದು, ಈ ರೀತಿ ದಯವಿಟ್ಟು ಯಾರು ಮಾಡ್ಕೋಬೇಡಿ. ಶಾಂತವಾಗಿರಿ, ಶಾಂತವಾಗಿ ವರ್ತಿಸಿ. ಸಮಯ ಉತ್ತರ ಕೊಡುತ್ತೆ, ತಾಳ್ಮೆಯಿಂದ ಇರಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye.